ನಮ್ಮದು ಸ್ವಾತಂತ್ರ್ಯ ಹೋರಾಟಗಾರರ ಜಾಗೃತ ನೆಲ. ಇಲ್ಲಿಯ ಪ್ರತಿಯೊಂದು ಮನೆಯಲ್ಲಿ ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಲು ಹಿಂಜರಿಯದ ನಿಸ್ವಾರ್ಥ ಮನೋಭಾವನೆಯ ಗಟ್ಟಿಗರು ನಮ್ಮೂರಿನಲ್ಲಿದ್ದರು. ಇದು ನಮ್ಮ ಹೆಮ್ಮೆ ಎಂದು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ನಿವೃತ್ತ ವಿಭಾಗೀಯ ಆಯುಕ್ತ ವೆಂಕಟರಮಣ್ ಎನ್ ನಾಯಕ್ ಹೇಳಿದರು. ಅಂಕೋಲಾ ಸಗಡಗೇರಿಯಲ್ಲಿ ಕರಬಂಧಿ, ಕಬ್ಬಿನಗದ್ದೆ ಧ್ವಂಸ ಹಾಗೂ ತಾರಿಜಂಗಲ್ ಸತ್ಯಾಗ್ರಹ ಸ್ವಾತಂತ್ರ್ಯ ಹೋರಾಟಗಾರರ ಸಂಸ್ಮರಣಾ ಸಮಿತಿ ವತಿಯಿಂದ ನಡೆದ ಸಗಡಗೇರಿಯ ಸ್ವಾತಂತ್ರ್ಯ ಹೋರಾಟಗಾರ ದಿವಂಗತ ವೆಂಕಟರಮಣ ನಾಯಕರ ಪತ್ನಿ ವೆಂಕಮ್ಮ ನಾಯಕರಿಗೆ ಗೌರವ ಸನ್ಮಾನ ಮತ್ತು ಸಗಡಗೇರಿ ಶಾಲಾ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಪರಿಕರ ವಿತರಿಸುವ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ನಿವೃತ್ತ ವಿಶೇಷ ಜಿಲ್ಲಾಧಿಕಾರಿ ವೆಂಕಣ್ಣ ಸುಬ್ಬಯ್ಯ ನಾಯಕ್ ಮಾತನಾಡಿ, ಸಗಡಗೇರಿ ಸ್ವಾತಂತ್ರ್ಯ ಹೋರಾಟಗಾರರ ಪುಣ್ಯನೆಲ. ಸ್ವಾತಂತ್ರ್ಯ ಹೋರಾಟಗಾರರ ಸಂಸ್ಮರಣಾ ಸಮಿತಿ ಈ ರೀತಿಯ ಕಾರ್ಯಕ್ರಮವನ್ನು ಕಳೆದ ವರ್ಷ ಉಳವರೆಯಲ್ಲಿ ಪ್ರಾರಂಭಿಸಿ ಈ ವರ್ಷ ವಿನೂತನವಾಗಿ ಸಗಡಗೇರಿಯಲ್ಲಿ ಆಚರಿಸುತ್ತಿರುವುದು ಶ್ಲಾಘನಾರ್ಹ ಎಂದರು. ವೇದಿಕೆಯಲ್ಲಿ ವಾಸ್ತುಶಿಲ್ಪಿ ರಾಮನಾಯಕ್, ಗ್ರಾಮ ಪಂಚಾಯತ್ ಸದಸ್ಯೆ ಸೀತಾಗೌಡ, ಸ್ವಾತಂತ್ರ್ಯ ಹೋರಾಟಗಾರ ರಾಮದಾಸ್ ಗೌಡ, ಉಳವರೆಯವರ ಮಗ ಹುಲಿಯಪ್ಪ ಗೌಡ, ಪ್ರಮುಖರಾದ ವಿನಾಯಕ್ ನಾಯಕ್ ಸಗಡಗೇರಿ, ಅರವಿಂದ್ ನಾಯಕ್ ಉಪಸ್ಥಿತರಿದ್ದರು. ಸ್ವಾತಂತ್ರ್ಯ ಹೋರಾಟಗಾರರ ಸಂಸ್ಮರಣಾ ಸಮಿತಿ ಅಧ್ಯಕ್ಷ ನಿವೃತ್ತ ಶಿಕ್ಷಕ ಗೌರೀಶ್ ನಾಯಕ್ ಸ್ವಾತಂತ್ರ್ಯ ಹೋರಾಟ ಮತ್ತು ಜಂಗಲ್ ಸತ್ಯಾಗ್ರಹ, ಕರಬಂಧಿ, ಕಬ್ಬಿನ ಗದ್ದೆ ಧ್ವಂಸ ವಿಚಾರಗಳ ಕುರಿತು ಮಾತನಾಡಿದರು. ಸಮಿತಿಯ ಕಾರ್ಯದರ್ಶಿ ಉಪನ್ಯಾಸಕ ಮಹೇಶ್ ನಾಯಕ್ ಸ್ವಾಗತಿಸಿದರು. ನಿವೃತ್ತ ಶಿಕ್ಷಕ ರಮೇಶ್ ನಾಯಕ್ ನಿರ್ವಹಿಸಿದ್ರು. ಸಗಡಗೇರಿ ಶಾಲಾ ಮುಖ್ಯಾಧ್ಯಾಪಕಿ ವೀಣಾ ನಾಯಕ್ ವಂದಿಸಿದ್ರು. ಶಿಕ್ಷಕಿಯರಾದ ಭಾಗೀರಥಿ ನಾಯಕ್, ಪ್ರಿಯಾನಾ ಲೋಬೋ, ಪ್ರಮುಖರಾದ ದೇವರಾಯ್ ನಾಯಕ್, ಹೊಸಬಣ್ಣ ನಾಯಕ್, ತಿಮ್ಮಣ್ಣ ನಾಯಕ್, ಸುಬ್ಬಯ್ಯ ನಾಯಕ್, ಮಹೇಶ್ ನಾಯಕ್, ಸಮಿತಿಯ ಸದಸ್ಯರಾದ ಉದಯ್ ನಾಯಕ್ ಕಣಗಿಲ್, ನಾಗರಾಜ್ ನಾಯಕ್ ವಾಸರೆ, ವೆಂಕಟರಮಣ ದೊಡ್ಮನೆ, ಕೆಡಿಸಿಸಿ ಬ್ಯಾಂಕ್ ನಿವೃತ್ತ ಪ್ರಬಂಧಕ ನಾಗೇಶ್ ನಾಯಕ್ ಸೇರಿದಂತೆ ಸಗಡಗೇರಿಯ ನೂರಾರು ನಾಗರಿಕರು ಉಪಸ್ಥಿತರಿದ್ದರು.
ಸ್ವಾತಂತ್ರ್ಯ ಅಂದ್ರೆ ಏನಂತ ಸರಿ ಗೊತ್ತಿಲ್ಲ. ಸ್ವಾತಂತ್ರ್ಯ ನಾವು ಪಡ್ಕೊಳ್ಳೋದು ಮತ್ತೆ ಇನ್ನೂ ಈಗ ಮತ್ತೆ ಹೋಗ್ತೀವಿ. ಸ್ವಾತಂತ್ರ್ಯ ಹಿಂದವರು ಇಲ್ಲಿ ಜನ ಮನೆ ಮಠ ಅವರ ಜೀವನ ಎಲ್ಲ ಹೆಂಡತಿ ಮಕ್ಕಳು ಎಲ್ಲ ಬಿಟ್ಟು ನಮ್ಮ ದೇಶಕ್ಕೆ ಇಂಗ್ಲೀಷ್ನಿಂದ ಸ್ವಾತಂತ್ರ್ಯ ಪಡ್ಕೊಳ್ಳೋ ಸಲುವಾಗಿ ಎಲ್ಲನೂ ಆಸ್ತಿ ಸೊತ್ತು ಜೀವನ ಎಲ್ಲ ತ್ಯಾಗ ಮಾಡಿದ್ದಾರೆ. ಅವರ ತ್ಯಾಗ ಬಲಿದಾನ ಇವತ್ತು ನಾವು ನೆನೆಸಲೇಬೇಕು.
ಸೀಮಾ ನಾಯಕ್ ಮತ್ತು ನಿವೃತ್ತ ಎಸ್ಪಿ ಬಿವಿ ನಾಯಕ್ ಸಗಡಗೇರಿಯವರ ಪುತ್ರಿ ಸುಶಾಂತ್ ಗಾಂವ್ಕರ್ ಪತ್ನಿ ಲೇಖಕಿ ಸ್ಫೂರ್ತಿ ನಾಯ್ಕರ Voice of a Woman Leader ಕೃತಿಯನ್ನ ಸಗಡಗೇರಿಯ ಸ್ವಾತಂತ್ರ್ಯ ಹೋರಾಟಗಾರ ವೆಂಕಟರಮಣ ನಾಯಕರ ಪತ್ನಿ ವೆಂಕಮ್ಮ ನಾಯಕರು ಸಗಡಗೇರಿಯ ಸ್ವಗೃಹದಲ್ಲಿ ಲೋಕಾರ್ಪಣೆಗೊಳಿಸಿದರು. ಕಾರ್ಪೊರೇಟ್ ವಲಯದಲ್ಲಿ ತಮ್ಮ ವ್ಯಕ್ತಿತ್ವವನ್ನ ನಿರೂಪಿಸಲು ಬಯಸುವ ಎಲ್ಲ ಮಹಿಳೆಯರು ಮತ್ತು ಪುರುಷರಿಗೆ ಈ ಕೃತಿ ದಾರಿದೀಪವಾಗಲಿದ್ದು, LTI Mindtree director Spoorthi Nayak ಕೃತಿಯನ್ನ ರಚಿಸಿದ್ದು, ಅಮೆಜಾನ್ ಸಹಯೋಗದಲ್ಲಿ ಪ್ರಪಂಚದಾದ್ಯಂತ ಲೋಕಾರ್ಪಣೆಗೊಳ್ಳುವ ಸಂದರ್ಭದಲ್ಲಿ ಹಿರಿಯ ಚೇತನ ವೆಂಕಮ್ಮ ನಾಯಕ್ ಕೃತಿ ಬಿಡುಗಡೆಗೊಳಿಸಿ ಆಗಮಿಸಿದ ಸರ್ವರನ್ನ ಆಶೀರ್ವದಿಸಿದರು. ಈ ಸಂದರ್ಭದಲ್ಲಿ ನಿವೃತ್ತ ಪೊಲೀಸ್ ವರಿಷ್ಠಾಧಿಕಾರಿ ಬಿವಿ ನಾಯಕ್ ಮಾತನಾಡಿ, ನನ್ನ ಮಗಳು ಸ್ಫೂರ್ತಿ ಈ ಕೃತಿಯನ್ನ ಬರೆದಿದ್ದು ಅತ್ಯಂತ ಹೆಮ್ಮೆ. ತಾಯಿಯ ಆಶೀರ್ವಾದದ ಜೊತೆಗೆ ಗ್ರಾಮದೇವತೆ ಶ್ರೀ ಶಾಂತಿಕಾ ಪರಮೇಶ್ವರಿಯ ಆಶೀರ್ವಾದ ದೊರೆತಂತಾಗಿದೆ ಎಂದರು. ಪತ್ರಕರ್ತ ಸುಭಾಷ್ ಕಾರೆಬೈಲ್ರನ್ನ ಹಿರಿಯರಾದ ವೆಂಕಮ್ಮ ನಾಯಕರ ವತಿಯಿಂದ ಶಾಲು ಹಾಕಿ ಆಶೀರ್ವದಿಸಲಾಯಿತು. ಲೋಕಾರ್ಪಣೆಗೊಂಡ ಸ್ಫೂರ್ತಿ ನಾಯಕ್ರವರ Voice of a Woman Leader ನಾಡಿನ ಪ್ರತಿಯೊಬ್ಬ ವ್ಯಕ್ತಿಗಳ ಬಾಳಿಗೆ ಬೆಳಕಾಗಲಿ ಎಂದರು. ರಾಘವೇಂದ್ರ ನಾಯಕ್ ಸಗಡಗೇರಿ ಸ್ವಾಗತಿಸಿ ನಿರ್ವಹಿಸಿದರು. ಈ ಸಂದರ್ಭದಲ್ಲಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ನಿವೃತ್ತ ವಿಭಾಗೀಯ ಆಯುಕ್ತ ವಿಎನ್ ನಾಯಕ್, ಪ್ರಮುಖರಾದ ದೇವರಾಯ್ ನಾಯಕ್, ಅರವಿಂದ್ ನಾಯಕ್, ಪ್ರವೀರ್ ನಾಯಕ್, ಶಾಂತರಾಮ್ ನಾಯಕ್, ಗೌರೀಶ್ ನಾಯಕ್, ಶಿವರಾಯ್ ನಾಯಕ್, ಪ್ರಕಾಶ್ ನಾಯಕ್, ಪ್ರದೀಪ್ ನಾಯಕ್ ಸೇರಿದಂತೆ ಗ್ರಾಮದ ಇತರರು ಉಪಸ್ಥಿತರಿದ್ದರು.
ಅವಳು ಸ್ಫೂರ್ತಿ ಬರೆದಂಥ ವಾಯ್ಸ್ ಆಫ್ ವುಮನ್ ಲೀಡರ್ ಪುಸ್ತಕ ಅಮೆಜಾನ್ ಕಂಪನಿಯ ಸಹಯೋಗದಲ್ಲಿ ವಿಶ್ವದಾದ್ಯಂತ ಬಿಡುಗಡೆ ಆಗ್ತದೆ. ಈ ಒಂದು ಕಾರ್ಯಕ್ರಮಕ್ಕೆ ಪಾವಿತ್ರತೆಯ ಟಚ್ ಕೊಡಬೇಕು, ಒತ್ತು ಕೊಡಬೇಕು ಅನ್ನುವ ಉದ್ದೇಶದಿಂದ ನಮ್ಮೆಲ್ಲರಿಗೂ ಹಿರಿಯಳು ತಾಯಿ ಸ್ಫೂರ್ತಿಗೆ ಅಜ್ಜಿ 94ರ ಹರೆಯದ ಶ್ರೀಮತಿ ವೆಂಕಮ್ಮ ನಾಯಕರವರು ಪುಸ್ತಕವನ್ನು ಸಾಂಕೇತಿಕವಾಗಿ ಲೋಕಾರ್ಪಣೆಗೊಳಿಸಿದ್ದಾರೆ.
ಅಂಕೋಲಾ ಸಗಡಗೇರಿ ಗ್ರಾಮದಲ್ಲಿ ನಿರ್ಮಾಣಗೊಂಡಿರುವ ಗ್ರಾಮದೇವತೆ ಶ್ರೀ ಶಾಂತಿಕಾ ಪರಮೇಶ್ವರಿ ಹಾಗೂ ಪರಿವಾರ ದೇವರುಗಳ ದೇಗುಲ ಅತ್ಯಂತ ಆಕರ್ಷಕವಾಗಿ ಮತ್ತು ವಾಸ್ತುಶಿಲ್ಪದ ಪ್ರಕಾರವಾಗಿ ಮೂಡಿಬಂದಿದ್ದು ಅತ್ಯಂತ ಹೆಮ್ಮೆ ಎಂದು ಸಗಡಗೇರಿ ವಾಸ್ತುಶಿಲ್ಪಿ ರಾಮನಾಯಕ್ ಹೇಳಿದರು. ಸಗಡಗೇರಿಯಲ್ಲಿ ಹಮ್ಮಿಕೊಂಡ ನಾಗರಿಕ ಸನ್ಮಾನ ಕಾರ್ಯಕ್ರಮದಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡಿ, ಹಿಂದಿನ ಕಾಲದಲ್ಲಿ ದೇವತೆಗಳು ದೇವಸ್ಥಾನವನ್ನ ಕಟ್ಟುತ್ತಿದ್ದರು ಎನ್ನುವ ಪ್ರತೀತಿ ಇದೆ. ಸಗಡಗೇರಿ ಗ್ರಾಮಸ್ಥರ ಈ ಪ್ರೀತಿ ಮತ್ತು ಗೌರವ ಸನ್ಮಾನ ನನ್ನ ಜವಾಬ್ದಾರಿಯನ್ನ ಹೆಚ್ಚಿಸಿದೆ ಎಂದರು.
ಸಗಡಗೇರಿ ಊರಿನ ಆ ಪ್ರೀತಿಯನ್ನು ನೋಡಿ ನಿಜವಾಗೂ ಹೃದಯ ತುಂಬಿ ಬರ್ತಾ ಇದೆ. ನನ್ನ ಕಾರ್ಯ ಚಿಕ್ಕದ್ದು, ಆದರೆ ನನಗೆ ಕೊಡುವಂಥ ಪ್ರೀತಿ, ವಿಶ್ವಾಸ, ಗೌರವ, ಸನ್ಮಾನ ಅತಿ ದೊಡ್ಡದಾಗಿ ಮಾಡ್ತಾ ಇದ್ದಾರೆ. ಭಾಳ ಖುಷಿ ಆಗ್ತಾ ಇದೆ. ಅದು ಈ ಥರ ಒಂದು ವೈಜ್ಞಾನಿಕವಾಗಿ ಹೇಳಬೇಕಾಗಿದ್ದರೆ ಸ್ವಾತಂತ್ರ್ಯ ಸಂಗ್ರಾಮದ ಒಂದು ಪೂರ್ವ ಇದನ್ನು ಇಟ್ಟುಕೊಂಡು ನೀವು ಇಲ್ಲಿ ಇವತ್ತು ಯಾವ ಫಂಕ್ಷನ್ ಮಾಡಿದ್ದೀರಲ್ಲ, ಅದೇ ಫಂಕ್ಷನ್ನಲ್ಲಿ ನಮ್ಮನ್ನು ಕರೆದು ಇನ್ನೊಂದು ವೇದಿಕೆಯನ್ನು ಕ್ರಿಯೇಟ್ ಮಾಡಿಕೊಂಡು ನಮಗೆಲ್ಲರಿಗೂ ಇಲ್ಲಿ ಆಭಾರ, ಮನ್ನಣೆ, ಸನ್ಮಾನ ಅಂತ ಮಾಡಿರೋದು ಭಾಳ ಖುಷಿ ಆಗ್ತಾ ಇದೆ. It's an excellent program. ಭಾಳ ಪ್ರೀತಿ ಅನ್ನಿಸ್ತದೆ. ನನ್ನ ಮಾತು ಒಂದು 2 minutes ಅಷ್ಟೇ, ಜಾಸ್ತಿ ಏನಿಲ್ಲ. ನನ್ನ ಇಲ್ಲಿಯ ಬರುವಿಕೆ ವಾಸ್ತುಶಿಲ್ಪಿ. ನನ್ನ ತಂದೆನೂ ಸ್ವತಂತ್ರ ಹೋರಾಟಗಾರರು, ಮಹಾದೇವ ನಾಯಕರು ಗೊತ್ತಿರಬೇಕು. ಅತ್ಯಂತ ಧೈರ್ಯವಂತ, ಪ್ರಿಯವಂತ ಸ್ವತಂತ್ರ ಸಂಗ್ರಾಮದ ರೂವಾರಿ ಅವರು. ಅವರು ಮಾತ್ರ, ನಮ್ಮ ತಂದೆ ಮಾತ್ರ ನಿಮಗೆ ಸ್ಪೆಷಾಲಿಟಿ ಗೊತ್ತಿಲ್ಲ.
ಶ್ರೀ ಶಾಂತಿಕಾ ಪರಮೇಶ್ವರಿ ದೇಗುಲದ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷ ವಿಎನ್ ನಾಯ್ಕ್ ಮಾತನಾಡಿ, ಸಗಡಗೇರಿಯ ಶ್ರೀ ಶಾಂತಿಕಾ ಪರಮೇಶ್ವರಿ ದೇವಿ ಶಕ್ತಿ ದೇವತೆ. ಇಲ್ಲಿ ವಾಸ್ತುಶಿಲ್ಪಿ ರಾಮನಾಯ್ಕರ ನಿಸ್ವಾರ್ಥ ಪರಿಕಲ್ಪನೆ ಮತ್ತು ನಮ್ಮ ಸಮಿತಿಯ ಪ್ರತಿಯೊಬ್ಬರ ಸಹಕಾರವನ್ನು ಸ್ಮರಿಸಬೇಕಾಗುತ್ತದೆ ಎಂದರು.
ದೇವರ ದಯೆಯಿಂದ ಎಲ್ಲ ಪ್ರತಿಯೊಂದು ಶುಭ ಕಾರ್ಯನೇ ಆಗ್ತಾ ಇದೆ, ಅದು ಭಾಳ ಖುಷಿ. ಪ್ರಥಮವಾಗಿ ನಮ್ಮ ವೆಂಕಟರಮಣ ಹೆಂಡತಿ ವೆಂಕಮ್ಮಜ್ಜಿಗೆ ಹೋಗ್ಕೊಂಡೆ, ನೀವು ಸ್ವಾತಂತ್ರ್ಯ ಸಂಗ್ರಾಮದ ಒಂದು ಮಂಚೂಣಿಯಲ್ಲಿ ಇದ್ದವರು, ಅವಳಿಗೆ ಮತ್ತೆ ಸುಮಾರು 94-95 ವರ್ಷ. ಈ ವಯಸ್ಸಿನಲ್ಲಿ ಹೋಗಿ ಅವಳಿಗೆ ಸನ್ಮಾನ ಮಾಡೋದು ನಂಗಂತೂ ಭಾಳ ಖುಷಿ, ಎಲ್ಲರಿಗೂ ಖುಷಿ.
ಉದ್ಯಮಿ ಮತ್ತು ಬೆಂಗಳೂರು ನಾಡವರ ಸಂಘದ ಅಧ್ಯಕ್ಷ ಅರವಿಂದ್ ನಾಯಕ್ ಮಾತನಾಡಿ, ನಮ್ಮ ಗ್ರಾಮದಲ್ಲಿ ಈ ರೀತಿಯ ಉತ್ತಮ ಕಾರ್ಯಗಳು ಮತ್ತು ದೇಗುಲ ಅತ್ಯಂತ ಭಕ್ತಿಪೂರ್ವಕವಾಗಿ ಅಷ್ಟೇ ಆಕರ್ಷಕವಾಗಿ ಮೂಡಿಬಂದಿದೆ ಎಂದರು. ದೇಗುಲ ಜೀರ್ಣೋದ್ಧಾರ ಸಮಿತಿಯ ಉಪಾಧ್ಯಕ್ಷ ವಿಎಸ್ ನಾಯಕ್ ಮಾತನಾಡಿದರು. ದೇಗುಲದ ಜೀರ್ಣೋದ್ಧಾರ ಸಮಿತಿಯ ಖಜಾಂಚಿ ಗೌರೀಶ್ ನಾಯಕ್ ಮಾತನಾಡಿದರು.
ಕಾರ್ಯದರ್ಶಿ ಆನಂದು ನಾಯಕ್ ಉಪಸ್ಥಿತರಿದ್ದರು. ನಿವೃತ್ತ ಶಿಕ್ಷಕ ರಮೇಶ್ ನಾಯಕ್ ಸ್ವಾಗತಿಸಿದ್ರು. ನಿವೃತ್ತ ಮುಖ್ಯಾಧ್ಯಾಪಕ ರಾಜೇಂದ್ರ ನಾಯಕ್ ವಂದಿಸಿದ್ರು. ಸಗಡಗೇರಿ ಗ್ರಾಮದ ಸರ್ವ ನಾಗರಿಕರು ಉಪಸ್ಥಿತರಿದ್ದರು. ದೇಗುಲ ನಿರ್ಮಾಣದ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ವಿಭಾಗೀಯ ಆಯುಕ್ತ ವಿಎನ್ ನಾಯಕ್, ನಿವೃತ್ತ ವಿಶೇಷ ಜಿಲ್ಲಾಧಿಕಾರಿ ವಿಎಸ್ ನಾಯಕ್, ನಿವೃತ್ತ ಶಿಕ್ಷಕ ಗೌರೀಶ್ ನಾಯಕ್, ವಾಸ್ತುಶಿಲ್ಪಿ ರಾಮನಾಯಕ್, ನಿವೃತ್ತ ಲೆಕ್ಕ ಪರಿಶೋಧಕ ಆನಂದು ನಾಯಕ್ರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಅನಾದಿ ಕಾಲದಿಂದ ಮಕ್ಕಳಿಲ್ಲದ ದಂಪತಿಗಳಿಗೆ ಮಕ್ಕಳಾಗುವ ಭಾಗ್ಯ ಸಿಗುವ ನಂಬಿಕೆಯನ್ನ ಇಟ್ಟುಕೊಂಡಿರುವ ಎಷ್ಟೋ ಭಕ್ತರು ಮುಂಡಗೋಡ್ ತಾಲೂಕಿನ ಸಾಲ್ಗಾಂವ್ ಗ್ರಾಮದ ಬಾಣಂತಿ ದೇವಿಯ ಉತ್ಸವವನ್ನ ವೈಶಿಷ್ಟ್ಯಪೂರ್ಣವಾಗಿ ಆಚರಿಸಿದರು.
ಅಣಕಾಯಿ ಮಾಡ್ಕೊಂಡು ಹೋಗ್ರಿ. ಅಣಕಾಯಿಯನ್ನು ಶಾಂತಿ ರೀತಿಯಿಂದ ಸಮಾಧಾನ ಮಾಡ್ಕೊಂಡು ಹೋಗ್ರಿ. ಇಲ್ಲ, ಅದು ಸರಿ ಇದು ಮಾಡೋಕ್ಕಾಗಲ್ಲ. ಬಿಡಬೇಡ, ಬಿಡಬೇಡ, ಅಲ್ಲಿ ಬಿಡಬೇಡ. ಇಲ್ಲಿ ಹಣಕಾಯಿ ಮಾಡಕ್ಕೆ ತೊಂದರೆ ಆಕೈತಿ. ಹಂಗಾಗಿ ಶಾಂತಿ ರೀತಿಯಿಂದ ಸಾಲಾಗಿ ಬರ್ರಿ ಎಲ್ಲರೂ. ಸಾಲಾಗಿ ಬಂದು ಒಂದು ದೇವಿಯ ದರ್ಶನವನ್ನು ಪಡೆದುಕೊಂಡು ಹೋಗ್ಬೇಕಂತ ಕೇಳ್ಕೊತಾ ಇದ್ದೇವೆ.
ಒಂದೊಂದು ದೇವರ ಜಾತ್ರೆಯಲ್ಲಿ ಒಂದೊಂದು ವೈಶಿಷ್ಟ್ಯತೆ ಇರುತ್ತದೆ. ಅದರಂತೆ ಮುಂಡಗೋಡ್ ಬಾಣಂತಿ ದೇವಿಯ ಜಾತ್ರೆಯಲ್ಲೂ ವಿಶೇಷತೆ ಇದೆ. ಮಕ್ಕಳಾಗದಿರುವ ದಂಪತಿಗಳು ಬಾಣಂತಿ ದೇವಿಗೆ ಹರಕೆ ಹೊತ್ತರೆ ಮಕ್ಕಳಾಗುತ್ತವೆ ಎಂಬ ನಂಬಿಕೆ ಹಲವಾರು ದಶಕಗಳಿಂದ ನಡೆದು ಬಂದಿದೆ. ಹೀಗೆ ಇಲ್ಲಿ ಹರಕೆ ಹೊತ್ತ ದಂಪತಿಗಳಿಗೆ ಮಕ್ಕಳಾದ್ರೆ ಜಾತ್ರೆಯ ದಿನದಂದು ಮಗುವನ್ನ ಕೆರೆಯಲ್ಲಿ ಕುಡಿ ಬಾಳೆ ಎಲೆಯಲ್ಲಿ ಮಗುವನ್ನ ಮೀಯಿಸಿ ಹರಕೆ ತೀರಿಸ್ತಾರೆ. ಅದರಂತೆ ಸಂಜೆ ಕೆರೆಯಲ್ಲಿ ಬಾಳೆತೆಪ್ಪ ಬಿಡುವಾಗ 50ಕ್ಕೂ ಅಧಿಕ ಮಕ್ಕಳನ್ನ ದೇವಿ ಕೆರೆಯಲ್ಲಿ ಮೀಯಿಸಿ ಹರಕೆ ತೀರಿಸ್ತಾರೆ. ಬಾಣಂತಿ ದೇವಿ ಜಾತ್ರೆ ಸಾಲ್ಗಾಂವ್ ಗ್ರಾಮಕ್ಕಷ್ಟೇ ಸೀಮಿತವಾಗದೆ ಅಕ್ಕಪಕ್ಕದಲ್ಲಿರುವ ಗ್ರಾಮಗಳಾದ ತುಂಬರಗಿ, ಅಜ್ಜಳ್ಳಿ, ಹೊಸಕೊಪ್ಪ, ಚಿಗಳ್ಳಿ, ಕಾವಲಕೊಪ್ಪ, ಗಣೇಶಪುರ, ಹಿರಳ್ಳಿ ಗ್ರಾಮಗಳ ಜನರು ಅಲ್ಲದೆ ಮುಂಡಗೋಡ್ ತಾಲೂಕಿನ ವಿವಿಧ ಗ್ರಾಮ ಹಾಗೂ ಪಟ್ಟಣದಿಂದ ಸಾರ್ವಜನಿಕರು ಬಂದು ತಮ್ಮದೇ ಗ್ರಾಮದ ಜಾತ್ರೆಯಂತೆ ಆಚರಿಸುತ್ತಾರೆ. ಪ್ರತಿ ವರ್ಷ ಸಂಕ್ರಮಣಕ್ಕೆ ಬಾಣಂತಿ ದೇವಿ ಜಾತ್ರೆ ನಡೆಸಲಾಗುತ್ತದೆ. 5 ದಿನಗಳ ಕಾಲ ಜರುಗುವ ಈ ಜಾತ್ರೆ ಹೊಸ ವರ್ಷ ಆರಂಭವಾದ ಕೂಡಲೇ ಪ್ರಪ್ರಥಮ ಜಾತ್ರೆ ಇದಾಗಿದೆ. ಬಾಣಂತಿ ದೇವಿ ಜಾತ್ರೆಗೆ ಮುಂಡಗೋಡ್ ತಾಲೂಕಿನ ಸುತ್ತಮುತ್ತಲಿನ ಜನರು ಎತ್ತಿನ ಬಂಡಿಗಳ ಮೂಲಕ ಹಾಗೂ ವಾಹನಗಳ ಮೂಲಕ ದೇವಿಯ ಆಶೀರ್ವಾದ ಪಡೆದುಕೊಂಡರು. ಬಾಣಂತಿ ದೇವಿ ಜಾತ್ರೆಯು ಜನವರಿ 15ರಿಂದ ಪ್ರಾರಂಭವಾಗಿದ್ದು, ಸುತ್ತಮುತ್ತಲಿನ ಹಳ್ಳಿ ಹಾಗೂ ಪಟ್ಟಣದಿಂದ ಭಕ್ತರು ಜಾತ್ರೆಯಲ್ಲಿ ಪಾಲ್ಗೊಂಡು ದೇವಿಯ ಆಶೀರ್ವಾದ ಪಡೆಯುತ್ತಾರೆ. 5 ದಿನಗಳ ಜಾತ್ರೆ ಮುಗಿದ ನಂತರ ಇಲ್ಲಿ ದನಗಳ ಜಾತ್ರೆ ನಡೆಯುತ್ತದೆ. ಗ್ರಾಮೀಣ ಭಾಗದ ರೈತರು ಇಲ್ಲಿ ದನಗಳನ್ನ ಖರೀದಿಸ್ತಾರೆ. 6-7 ವರ್ಷಗಳ ಹಿಂದೆ ತಿಂಗಳುಗಳವರೆಗೆ ದನಗಳ ಜಾತ್ರೆ ನಡೆಯುತ್ತಿತ್ತು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ದನಗಳ ವ್ಯಾಪಾರ ಕಡಿಮೆಯಾಗಿದೆ. ಕೆಲವೇ ಎತ್ತುಗಳು ಮಾತ್ರ ಮಾರಾಟಕ್ಕಿರೋದು ಕಂಡುಬಂತು.
ಶ್ರೀ ರಾಜಲಕ್ಷ್ಮಿ ಜ್ಯುವೆಲ್ಲರ್ಸ್, ಸದಾಶಿವಗಡ, ಕಾರವಾರ, ಉತ್ತರ ಕನ್ನಡ ಪ್ರಸ್ತುತಪಡಿಸುವ 24 carat 999 gold plated Rama ಮಂದಿರ. ಅಯೋಧ್ಯೆಯ ಶ್ರೀರಾಮ ಮಂದಿರದ ಸೊಗಸಾದ ಪ್ರತಿಕೃತಿ. ದೈವತ್ವದ ಸಂಕೇತದೊಂದಿಗೆ ನಿಮ್ಮ ಮನೆಯ ಸ್ಥಳವನ್ನ ಅಲಂಕರಿಸಿ ನಿಮ್ಮ ಬದುಕಿಗೆ ಶುಭ ಆಶೀರ್ವಾದವಾಗಲಿ. ಇಂದೇ ಖರೀದಿಸಿ, ಕೇವಲ 5,900ರಿಂದ ಪ್ರಾರಂಭ, ಜಿಎಸ್ಟಿ ಪ್ರತ್ಯೇಕ. ಮುಂಗಡ ಬುಕಿಂಗ್ ಮಾಡಿ ಶ್ರೀರಾಮ ಮಂದಿರ ಸೊಗಸಾದ ಪ್ರತಿಕೃತಿ ಕಾದಿಡಿ. ಸಂಪರ್ಕಿಸಿ ರಾಜಲಕ್ಷ್ಮಿ ಜ್ಯುವೆಲ್ಲರ್ಸ್, ಸದಾಶಿವಗಡ, ಕಾರವಾರ. ಮೊಬೈಲ್ ಸಂಖ್ಯೆ 9482910747, 8150933676. Landline 08382265933, 08382265333. Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ Mixer, grinder, fan, cooker, tawa, flask, micro ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.